ಹೇಳ್ರ, ಸೊಸೆ ಕೊಡ್ತೀರಾ ಅಳಿಯನ್ ಕೊಡ್ತೀರಾ?
ಏನ ಕೇಳಲಿ?
ನೀನೇನು ಕೇಳ್ತೀಯ? ನಾನ್ ಕೇಳ್ತೀನಿ, ನೀನ್ ಕೊಡು.
ಸರಿ ಸರಿ, ಕೇಳು ಕೇಳು.
ಸೊಸೆ ಕೊಡ್ತೀರಾ ಅಳಿಯನ್ ಕೊಡ್ತೀರಾ?
ಏ ಒಳ್ಳೆ ಸೊಸೆನೆ ಕೊಡಕ್ಕಾಗಲ್ಲ, ಅಳಿಯನ್ ಕೊಡಕ್ಕಾಗಲ್ಲ.
ಪರವಾಗಿಲ್ಲ ಅದಕ್ಕೆ ಮಾತಾಡ್ರು.
ದೊಡ್ಡನಾಗ್ಬಿಡ್ತಾನೆ, ಚಿಕ್ಕನಾಗ್ಬಿಡ್ತಾನೆ.
ಸೊಸೆ ಕೊಡ್ತೀರಾ ಅಳಿಯನ್ ಕೊಡ್ತೀರಾ?
ಅಳಿಯನ್ನೇ ಕೊಡ್ತೀವಿ.
ಅಳಿಯನ್ ಕೊಡ್ತೀವಣ್ಣ.
ಅಳಿಯನ್ ಕೊಡ್ತೀವಿ. ಅಳಿಯನ್ನ
ಕುರಿ ಕೊಡ್ತೀಯಾ ಹಸ ಕೊಡ್ತೀಯಾ?
ಹಸ ಕೊಡ್ತೀವಿ.
ಯಾವ್ದು ಸೀಮೆ ಸರ ನಾಟಿ?
ಅಲ್ಲ, ಉಳಾಸ ಉಳಾಸಗಳು ಕೊಟ್ಬಿಡ.
ಕೇಳಿ.
ಚಿನ್ನ ಕೊಡ್ತೀಯಾ ದುಡ್ಡು ಕೊಡ್ತೀಯಾ? ಚಿನ್ನ ಕೊಡ್ತೀಯಾ ದುಡ್ಡು ಕೊಡ್ತೀಯಾ? ಮೂರನೇದು ಇವಾಗ ಯಾವ್ದು ಕೊಟ್ಬಿಟ್ಟು ಬರ್ತೀಯಾ? ಒಳಗೆ ಹೋಗು. ಕೊಟ್ಬಿಟ್ಟು ಎಷ್ಟು?
ದುಡ್ಡು
ಐವತ್ತು ಸಾವಿರ ಕೊಡ್ತೀಯಾ ಐದು ಸಾವಿರ ಕೊಡ್ತೀಯಾ?
ಎಷ್ಟು ಅಂತಾನು? ಐವತ್ತು ಸಾವಿರದಲ್ಲಿ ಒಂದು
ಐದು ಸಾವಿರನಾರು ಹೇಳ್ರು.
ಐವತ್ತು ಸಾವಿರದಲ್ಲಿ ಒಂದು ಸಾವಿರ, ಎರಡು ಸಾವಿರನೇ ಕಮ್ಮಿ.
ಬೇಡ ಬೇಡ, ಐದು ಸಾವಿರ ಕೊಡ್ತೀಯಾ ಐವತ್ತು ಸಾವಿರ ಕೊಡ್ತೀಯಾ? ಕೊಟ್ಬಿಟ್ಟು ಒಳಗೆ ಬರ್ರಿ, ಇಲ್ಲ ಅಲ್ಲೇ ಹೋಗ್ರಿ. ಏನ್ ಮಾಡ್ತೀರಿ ನೋಡ್ರಿ. ಚೆನ್ನಾಗಿ ಎಷ್ಟು ಮಾಡ್ತಿದ್ಯಕ್ಕ?
ಏನಾದ್ರು ಒಂದು ಹೇಳಿ.
ಏ ಹೆಂಡ್ತಿನ್ ಕೇಳ್ಬಿಟ್ಟು ಹೇಳ್ಬೇಕು. ಯಾವ್ದೇ ಹೇಳೋದಾದ್ರೂ ನೀನ್ ಹೆಂಡ್ತಿನ್ ಕೇಳ್ಬಿಟ್ಟು ಹೇಳ್ಬೇಕು. ಸೊಸೆ ಕೊಡ್ತೀನಿ ಅಂದ್ರೆ ಅಷ್ಟೇ, ದುಡ್ಡು ಕೊಡ್ತೀನಿ ಅಂದ್ರೆ ಅಷ್ಟೇ. ಕೊಡ್ಬೇಕಾ ಬೇಡವಾ ಅಂತ. ಮುನಿ, ನೀನ್ ಏನೇ ಕೊಡೋದಿದ್ರು ಕೊಡ್ಬೇಕಾ ಬೇಡವಾ ಅಂತ ಅವ್ರನ್ನ ಕೇಳ್ಬಿಟ್ಟು ಅವ್ರ ಏನ್ ಹೇಳ್ತಾರ ಅದನ್ನ ನೀನ್ ಹೇಳ್ಬೇಕು.
ಬೇಗ ಇವಾಗ
ಮಾತಾಡ್ಕೊಳ್ಳಿ ಇಬ್ರು, ಡಿಸ್ಕಸ್ ಮಾಡಿ.
ಐನೂರು ರೂಪಾಯಿ
ಇವಾಗ ಐದು ಸಾವಿರ ಕೊಟ್ರೆ ಐದು ರೂಪಾಯಿ ನಿಂಗೆ.
ಐನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿ.
ಬೇಗ ಹೇಳ್ರು. ಐವತ್ತು ಸಾವಿರ ಯೋಚನೆ ಮಾಡ್ಬಿಟ್ಟು ನೋಡ್ತೀನಿ.
ಐದು ರೂಪಾಯಿಗೆ ಇವತ್ತ ಇವತ್ತು
ಏ ನೀನ್ ಹಂಗ ಬಿಡೋದು ಮಂಜು, ಐವತ್ತು ಸಾವಿರ ಐದು ಲಕ್ಷ ಅಂತ ಹೇಳ್ಬಿಡು, ಐವತ್ತು ಸಾವಿರ ಬರುತ್ತೆ.
ಐನೂರ ನೂರ ಎರಡರಲ್ಲಿ ಒಂದು.
ಐದ ಐವತ್ತ ಸಾವಿರ.
ಐ ಬೇಗ ಬೇಗ ಮುನಿ.
ಬೇಗ ಅವ್ರು ಬೇಗ ಒಪ್ಕೊಂಡ್ರೆ ಬೇಗ ಬಿಡ್ತೀನಪ್ಪ, ನಂದೇನೆ ನೋಡೋದೆ.
ಅದೇ ಐನೂರು ರೂಪಾಯಿ ಒಪ್ಕೊಂಡಿದೀವಲ್ಲ.
ಚಾನ್ಸೇ ಇಲ್ಲ.
ಹಾ, ಬಿಡ್ತಾಳ ಬಿಡ್ತಾಳ ಅವಳು.
ಏ ಏನು ಬಿಡಂಗಿಲ್ಲ.
ಬಿಡ್ಲು ಬಿಡ್ಲು. ಹಾ, ಬಿಡ್ತಾಳ.
ಎರಡು
ಏ ಅದ್ರಲ್ಲಿ ಒಂದ್ ರೂಪಾಯಿ ಕಮ್ಮಿ ಆದ್ರೂ ಬಿಡಲ್ಲ, ಸುಮ್ನೆ ಇರು.
ಸೊಸೆ ಹೆಣ್ ಕೊಡ್ತೀನಿ ಬಿಡಪ್ಪ.
ಕೊಡ್ತೀಯಾ?
ಹಾ
ಒಪ್ಕೊಂಡ
ಏ ಏನ್ ಕೊಡ್ತೀನಿ ಬಿಡು ಅಂತಲ್ಲ, ನೀನ್ ಅವ್ರನ್ನ ಕೇಳ್ಬಿಟ್ಟು ಹೇಳ್ಬೇಕು. ನೀನ್ ಕೊಡ್ತೀನಿ ಅಂತ ಅವ್ರು ಕೊಡಲ್ಲ ಅಂದ್ರೆ ಏನ್ ಮಾಡೋದು?
ಹಾ, ಹೇಳಿ.
ಓ, ಇದು ಭಾರಿ ಐತೆ ಕೊಕ್ಕೆಗಳು.
ಅವ್ರನ್ನ ಕೇಳ್ಬಿಟ್ಟು ಹೇಳು.
ಕೊಡ್ತೀರಾ? ಒಂದೇ ಎರಡ?
ನೀನ್ ಕೇಳ್ಬೇಡ ಮಂಜು, ಮಂಜು ಹಂಗ್ ಕೇಳ್ಬೇಡ.
ಒಂದೇ ಬಂದಿರೋದು ನಿಂಗೆ, ಒಂದೇ ಕೊಡಕ್ಕಾಗಲ್ಲ.
ನೀನ್ ಹೆಂಡ್ತಿನ್ ಕೇಳ್ಬಿಟ್ಟು ನೀನ್ ಕೇಳ್ಬಿಟ್ಟು ಹೇಳು ಅಂತ ಹೇಳ್ಬೇಕು ನೀನು. ಹಾ ಹಾ, ನೀನ್ ಕೇಳ್ಬೇಕು, ನೀನ್ ಕೇಳಂಗಿಲ್ಲ.
ಹಾ, ಹಂಗ್ ಕೇಳ್ಬೇಕಾ?
ನೀನ್ ಕೇಳ್ಬಿಟ್ಟು ಹೇಳ್ಬೇಕು.
ನಮ್ಮ
ಹ್ಮ್
ನಮ್ಮ ಅಕ್ಕ ಹೆಣ್ ಕೇಳ್ತವಳೆ, ಕೊಡಲ್ಲ.
ನಾನ್ ಕೊಡ್ತೀನಿ ಅಂದ್ರೆ ಬೇಡ ಅಂತೀರೇನವ ನೀನು?
ನೀನ್ ಕೊಡ್ತೀನಿ ಅಂದ್ರೆ ನಾನೇನ್ ಬೇಡ ಅಂತೀನಿ ಅಂತ ಹೇಳು.
ಸರಿ ಬಾರೆ ಇಲ್ಲಿ.
ಬಾರಲ್ಲ ಅಂತೆ, ಕೊಡ್ತೀನಿ ಬಿಡೆ. ನೋಡ್ರಪ್ಪ.
ನಾನು ಅವು
ಹಂಗೆ ಹೇಗೆ ಗೊತ್ತಾ, ಒದ್ರೆ ಸೀದಾ ಅಲ್ಲಿ ಹೋಗ್ಬೇಕು.
ಹಾ, ಅದೇ ಕೊಟ್ಬಿಡ್ತೀನಿ ಕೊಟ್ಬಿಡ್ತೀನಿ. ಆಯ್ತು ತೊಗೊಳ್ಳಿ.
ಏ ಬಾಗ್ಲಿಲ್ಲ ಹೊರ್ಗಡೆ.
ಏ ಹಂಗೆಲ್ಲ ಒಳಗೆ ಇಸ್ಕೊಬೇಕು ನಾನು.
ಇಲ್ಲ ಬರಪ್ಪ.
ಸ್ವಲ್ಪ ಒಳಗಡೆ ಕಿಕ್ಕಿ.
ಐದು ರೂಪಾಯಿ.
ನಮ್ಮ ಮಾಮ
ಆಯ್ತು.
ಜೋರಾಗಿ
ಸುಮ್ಮನೆ ಹತ್ತು ರೂಪಾಯಿ. ಆಂಟಿ,
ಅಕ್ಕಿ ಮೇಲೆ
ನಮಸ್ತೆ ಮಾಡು, ನಮಸ್ತೆ ಮಾಡು.
ಹಾಕ್ಬಿಡು
ಹೋಗ್ಬೇಕು ಹಂಗೆ.
ತುಳ್ಕೊಂಡು ಹೋಗಮ್ಮ, ಜೋರಾಗಿ ಹೋದ್ರೆ ಸಣ್ಣ ಗೊತ್ತಾಗತ್ತಾ?
ಇಲ್ಲ, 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 ಇಲ್ಲ. ಪರವಾಗಿಲ್ಲ ಬಿಡ.
ಅಷ್ಟ ಸ್ವಲ್ಪ ಜೋರ ಹೋದ್ರೆ ಅಲ್ಲಿ ಗಂಟ ಬರ್ಬೇಕು.
ಚೆಲ್ಲಾಡ್ಬೇಕು.